ಒಂದು ಲಕ್ಷಕ್ಕೂ ಹೆಚ್ಚು ಬಲ್ಬ್ಗಳಿಂದ ಇಡೀ ನಗರವನ್ನು ಬೆಳಗಿಸುವ ಆ ಹಬ್ಬ ಯಾವುದು ಗೊತ್ತಾ? ಏಳ್ನೂರ ಎಂಬತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನು ಹೊತ್ತೊಯ್ಯುವ ಅನನ್ಯ ಜಂಬೂ ಸವಾರಿಯ ಕಂಡಿದ್ದೀರಾ? ಹದಿನಾಲ್ಕನೇ ಶತಮಾನದಷ್ಟು ಹಳೆಯದಾದ ಈ ಉತ್ಸವದ ಬಗ್ಗೆ ನಿಮಗೆಷ್ಟು ಗೊತ್ತು? ಹದಿನೆಂಟನೇ ಶತಮಾನದಿಂದಲೂ ನಡೆದು ಬರುತ್ತಿರುವ ಅದ್ಭುತ ಪಂಜಿನ ಮೆರವಣಿಗೆಯ ಹಿನ್ನೆಲೆಯೇನು? ಈ ಎಲ್ಲ ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ದಸರಾ ಹಬ್ಬ ಬರುತ್ತದೆ. ಇದು ಮೈಸೂರು ನಗರದ ಸಂಭ್ರಮ ಸಡಗರದ ಹಬ್ಬಗಳಲ್ಲಿ ಒಂದು. ವಿಶ್ವಪ್ರಸಿದ್ಧವಾದ ಮೈಸೂರು ದಸರಾದ ಆರಂಭದ ಬಗ್ಗೆ ಮತ್ತು ಇಲ್ಲಿನ ಹತ್ತು ಪ್ರಮುಖ ಆಕರ್ಷಣೆಗಳು ಯಾವುವು ಎಂಬ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯೋಣ. ಸಾವಿರದ ಆರುನೂರ ಹತ್ತರಿಂದ ಆರಂಭವಾಗಿದೆ ಎಂದು ಹೇಳಲಾಗುವ ಮೈಸೂರು ದಸರಾ ಮೂಲತಃ ಇದಕ್ಕಿಂತಲೂ ಬಹಳ ಹಿಂದಿನಿಂದಲೇ ಆರಂಭವಾಗಿದೆ ಎಂದು ಹೇಳಲಾಗುತ್ತದೆ. ಕೆಲವೊಂದು ಸ್ಥಳೀಯ ದಂತಕಥೆಗಳ ಪ್ರಕಾರ ಹಬ್ಬವು ಸುಮಾರು ಹದಿನಾಲ್ಕು ಮತ್ತು ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಆಚರಿಸುತ್ತಿದ್ದ ಒಂದು ಮಹತ್ವದ ಹಬ್ಬವಾಗಿತ್ತು. ಬಳಿಕ ಒಡೆಯರ್ ಕುಟುಂಬವು ಸ್ಥಾಪಿಸಿದ ಸಂಪ್ರದಾಯಗಳು ತಲೆಮಾರುಗಳಿಂದ ನಡೆಯುತ್ತಾ ಬಂದಿವೆ ಮತ್ತು ಇಂದಿಗೂ ಮುಂದುವರೆದಿವೆ. ನವರಾತ್ರಿಯ ಮೊದಲ ದಿನದಂದು ಮೈಸೂರಿನ ಒಡೆಯರು ಶಾಸ್ತ್ರೋಕ್ತವಾಗಿ ಕುಟುಂಬ ದೇವತೆಯನ್ನು ಪೂಜಿಸುತ್ತಾರೆ. ನಂತರ ರಾಜ ದರ್ಬಾರ್ ಮತ್ತು ಇನ್ನಿತರ ಪೂಜಾ ವಿಧಿವಿಧಾನಗಳು ನಡೆಯುತ್ತವೆ. ನವರಾತ್ರಿಯ ಒಂಬತ್ತನೇ ದಿನದಂದು ಅಂದರೆ ಮಹಾನವಮಿಯಂದು ಒಡೆಯರ್ ರಾಜವಂಶದ ರಾಜಮನೆತನದ ಆಯುಧ ಸಂಗ್ರಹದ ಪೂಜೆಯಾದ ಆಯುಧ ಪೂಜೆಯನ್ನು ಅಂಬಾವಿಲಾಸ ಅರಮನೆಯಲ್ಲಿ ನಡೆಸಲಾಗುತ್ತದೆ. ಒಡೆಯರ್ ರಾಜವಂಶದ ಶಸ್ತ್ರಾಗಾರವು ಸಾವಿರಕ್ಕೂ ಹೆಚ್ಚು ಆಯುಧಗಳನ್ನು ಒಳಗೊಂಡಿದ್ದು, ಅವುಗಳಲ್ಲಿ ಕೆಲವು ಹದಿನಾಲ್ಕನೇ ಶತಮಾನಕ್ಕೆ ಸೇರಿದವೂ ಕೂಡ ಇವೆ. ಅಲ್ಲದೆ ದಸರಾ ಸಮಯದಲ್ಲಿ ರಾಜರ ಚಿನ್ನದ ಸಿಂಹಾಸನವನ್ನು ದರ್ಬಾರ್ ಸಭಾಂಗಣಕ್ಕೆ ತರಲಾಗುತ್ತದೆ ಮತ್ತು ಸಂದರ್ಶಕರು ಇದನ್ನು ವೀಕ್ಷಿಸಬಹುದಾದ ಏಕೈಕ ಸಮಯ ಇದು. ದಸರಾ ಹಬ್ಬದ ಸಮಯದಲ್ಲಿ ಇಡೀ ಮೈಸೂರಿನ ನಗರವನ್ನೇ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ. ಎಲ್ಲಿ ನೋಡಿದರೂ ಅಲ್ಲಿ ಜಗಮಗಿಸುವ ಬಣ್ಣದ ಬೆಳಕುಗಳನ್ನು ನೋಡಬಹುದು. ಒಂದು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯ ಬಲ್ಬ್ಗಳನ್ನು ದಸರಾ ಸಮಯದಲ್ಲಿ ಅಲಂಕಾರಕ್ಕಾಗಿ ಉಪಯೋಗಿಸಲಾಗುತ್ತದೆ. ನವರಾತ್ರಿಯ ಹತ್ತನೇ ದಿನವಾದ ವಿಜಯದಶಮಿಯಂದು ನಡೆಯುವ ಜಂಬೂ ಸವಾರಿ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ. ದುರ್ಗಾದೇವಿಯ ಏಳ್ನೂರ ಎಂಬತ್ತು ಕೆಜಿ ತೂಕದ ಅಂಬಾರಿಯನ್ನು ಹೊತ್ತ ಆನೆಯು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಮೆರವಣಿಗೆಯಲ್ಲಿ ಸಾಗುತ್ತದೆ. ಈ ಆನೆಗೂ ಕೂಡ ಸುಂದರವಾಗಿ ಅಲಂಕಾರ ಮಾಡಲಾಗುತ್ತದೆ. ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲ್ಪಟ್ಟ ದುರ್ಗಾದೇವಿಯ ಆ ವಿಗ್ರಹವನ್ನು ನೋಡಿದ ಕ್ಷಣ ಎಂಥವರಿಗಾದರೂ ಕೈ ಎತ್ತಿ ಮುಗಿಯಬೇಕೆನಿಸುವುದು. ಗಜಪಡೆಗಳ ಸಾಲೇ ದೇವಿಯೊಂದಿಗೆ ಮೆರವಣಿಗೆಯಲ್ಲಿ ಸಾಗುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ವಿಜಯದಶಮಿಯ ಸಂಜೆ ಬನ್ನಿ ಮಂಟಪದಲ್ಲಿ ಪಂಜಿನ ಕವಾಯತು ಎಂದು ಕರೆಯಲ್ಪಡುವ ಪಂಜಿನ ಮೆರವಣಿಗೆ ನಡೆಯುತ್ತದೆ. ಪೊಲೀಸರಿಂದ ನಡೆಸಲ್ಪಡುವ ಈ ಕವಾಯತಿನಲ್ಲಿ ಕೈಯಲ್ಲಿ ಪಂಜುಗಳನ್ನು ಹಿಡಿದು ಮೈ ನವಿರೇಳಿಸುವ ಪ್ರದರ್ಶನಗಳನ್ನು ನೀಡಲಾಗುತ್ತದೆ. ಹದಿನೆಂಟನೇ ಶತಮಾನದಲ್ಲಿ ಜಂಬೂ ಸವಾರಿ ನಡೀತಾ ಇದ್ದಾಗ ಮೆರವಣಿಗೆಯನ್ನು ಬೆಳಗಿಸಲು ವಿದ್ಯುತ್ ಬಲ್ಬ್ಗಳು ಇರಲಿಲ್ಲ. ಆದ್ದರಿಂದ ಸೈನಿಕರು ಪಂಜುಗಳನ್ನು ಹಿಡಿದು ಮೆರವಣಿಗೆಯನ್ನ ಮುನ್ನಡೆಸ್ತಾ ಇದ್ರು. ಇಂದಿಗೂ ಈ ಸಂಪ್ರದಾಯವನ್ನು ರಾಜ್ಯ ಪೊಲೀಸ್ ಇಲಾಖೆಯ ಜವಾಬ್ದಾರಿಯಡಿಯಲ್ಲಿ ನಡೆಸಲಾಗುತ್ತದೆ. ಅದನ್ನೇ ಈಗ ಪಂಜಿನ ಕವಾಯತು ಎಂದು ಕರೆಯಲಾಗುತ್ತದೆ. ಮೈಸೂರು ದಸರಾದ ಮುಖ್ಯ ಉತ್ಸವವು ಹತ್ತು ದಿನಗಳ ಕಾಲ ನಡೆಯುವುದಾದರೂ ಮುಖ್ಯ ಉತ್ಸವದ ಸಮಯದಲ್ಲಿ ಒಂದು ಭವ್ಯ ಪ್ರದರ್ಶನವನ್ನು ಅಂದರೆ ಎಕ್ಸಿಬಿಷನ್ ಅನ್ನು ಮೈಸೂರು ಅರಮನೆಯ ಎದುರಿನ ದೊಡ್ಡಕೆರೆ ಮೈದಾನ ಎಂದು ಕರೆಯಲ್ಪಡುವ ಮೈದಾನದಲ್ಲಿ ಸ್ಥಾಪಿಸಲಾಗುತ್ತದೆ ಮತ್ತು ಅದು ಡಿಸೆಂಬರ್ ಅಂತ್ಯದವರೆಗೆ ಮುಂದುವರಿಯುತ್ತದೆ. ಈ ಭವ್ಯ ಪ್ರದರ್ಶನವು ದೇಶದ ವಿವಿಧ ಭಾಗಗಳಿಂದ ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸಲು ಬರುವ ಸ್ಥಳೀಯ ಮಾರಾಟಗಾರರಿಗೆ ಒಂದು ದೊಡ್ಡ ಉತ್ತೇಜನವಾಗಿದೆ. ಇದರ ಜೊತೆಗೆ ಚಲನಚಿತ್ರೋತ್ಸವಗಳು, ಕವಿಗೋಷ್ಠಿಗಳು, ಯುವ ದಸರಾ, ಕ್ರೀಡಾಕೂಟಗಳು, ಪರಂಪರೆ ಪ್ರವಾಸಗಳು ಮತ್ತು ಮೈಸೂರಿನ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುವ ಕಾರ್ಯಕ್ರಮಗಳಂತಹ ಅನೇಕ ಚಟುವಟಿಕೆಗಳು ಸಹ ನಡೆಯುತ್ತವೆ. ಕುಸ್ತಿ ಅಥವಾ ನಾಡಕುಸ್ತಿ ಕಾರ್ಯಕ್ರಮವು ದಸರಾ ಉತ್ಸವದ ಒಂದು ಮಹತ್ವದ ಕಾರ್ಯಕ್ರಮವಾಗಿದೆ. ದಸರಾ ಸಮಯದಲ್ಲಿ ದೇಶದ ವಿವಿಧ ಭಾಗಗಳಿಂದ ಕುಸ್ತಿಪಟುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೈಸೂರಿಗೆ ಬರುತ್ತಾರೆ. ಇದು ನೋಡುಗರಿಗೆ ಒಂದು ರೋಮಾಂಚನಕಾರಿ ಮತ್ತು ಅಷ್ಟೇ ಉತ್ಸಾಹಭರಿತ ಅನುಭವವನ್ನು ನೀಡುತ್ತದೆ. ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಮೈಸೂರು ದಸರಾ ಫಲಪುಷ್ಪ ಪ್ರದರ್ಶನ. ಇದು ಕುಪ್ಪಣ್ಣ ಉದ್ಯಾನದಲ್ಲಿ ನಡೆಯುತ್ತದೆ. ಹೂ ಬಿಡುವ ಸಸ್ಯಗಳ ಪ್ರಾಚೀನ ಮತ್ತು ಅದ್ಭುತ ಸಂಗ್ರಹವು ಎಲ್ಲಾ ಸಂದರ್ಶಕರ ಕಣ್ಮನ ಸೆಳೆಯುತ್ತದೆ. ದಸರಾ ಹಬ್ಬದ ಮತ್ತೊಂದು ಪ್ರಮುಖ ಸಂಪ್ರದಾಯವೆಂದರೆ ಬೊಂಬೆ ಹಬ್ಬ. ಇದನ್ನು ಗೊಂಬೆ ಹಬ್ಬ ಎಂದು ಕರೆಯುತ್ತಾರೆ. ಗೊಂಬೆಗಳ ಹಬ್ಬದಲ್ಲಿ ಅನೇಕ ದೇವರುಗಳು, ದೇವತೆಗಳು, ಪ್ರಾಣಿಗಳು, ಪುರುಷರು, ಮಹಿಳೆಯರು ಮತ್ತು ಮಕ್ಕಳ ಗೊಂಬೆಗಳನ್ನು ಆಯ್ದ ಪೌರಾಣಿಕ ವಿಷಯದ ಪ್ರಕಾರ ಸುಂದರವಾಗಿ ಹೊಂದಿಸಲಾಗುತ್ತದೆ. ದೊಡ್ಡಕೆರೆ ಮೈದಾನದಲ್ಲಿ ನಡೆಯುವ ಪ್ರದರ್ಶನದಲ್ಲಿ ಮುಖ್ಯ ಬೊಂಬೆ ಹಬ್ಬವನ್ನು ಕಾಣಬಹುದು. ಮೈಸೂರು ದಸರಾದಲ್ಲಿ ಪ್ರವಾಸಿಗರು ರುಚಿಕರವಾದ ಸ್ಥಳೀಯ ಭಕ್ಷ್ಯಗಳನ್ನು ಸವಿಯಲು ಮತ್ತು ಆನಂದಿಸಲು ಅನೇಕ ಆಹಾರ ಮಳಿಗೆಗಳನ್ನು ಸ್ಥಾಪಿಸಲಾಗುತ್ತದೆ. ಅಪ್ಪಿ ಪಾಯಸ, ಶ್ಯಾವಿಗೆ ಪಾಯಸ, ಪ್ರಸಿದ್ಧ ಮೈಸೂರ್ ಪಾಕ್, ಪಾಕದಾಗಿನ ಚಿರೋಟಿ ಇತ್ಯಾದಿಗಳನ್ನು ಒಳಗೊಂಡಿರುವ ವ್ಯಾಪಕ ಶ್ರೇಣಿಯ ಸಿಹಿ ತಿಂಡಿಗಳು ಲಭ್ಯವಿರುತ್ತವೆ. ಹೀಗೆ ಮೈಸೂರು ದಸರಾ ಉತ್ಸವವು ಒಂದು ವಿಶಿಷ್ಟ ಅನುಭವವಾಗಿದ್ದು, ಅದರ ಭವ್ಯತೆ, ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನು ಎಲ್ಲರೂ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಕಣ್ತುಂಬಿಕೊಳ್ಳಲೇಬೇಕು.